ಎಲ್ಲ ಬಿಗ್ ಬಾಸ್ ಮಂದಿಗೆ ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬಿಗ್ ಬಾಸ್ promo ನೋಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ತನಕ ಜಗಳ ನಡೀತಾ ಇದೆ. ನಿನ್ನೆ ಜಗಳ ನೋಡ್ತಾ ಇದ್ರೆ ನನ್ಗನ್ಸಿದ ಮಟ್ಟಿಗೆ ಚೈತ್ರ ಅವರು ರಜತ್ ಅವರು ಇಬ್ರು ಹೊಡ್ಕೊಂಡು ಹೊರಗಡೆ ಹೋಗ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಅದಾದ್ಮೇಲೆ ಮಂಜು ಅವ್ರ ಜೊತೆಗೆ ಮತ್ತೆ ಜಗಳ ಆಯ್ತು. ಅವ್ರಿಬ್ರು ಸೇರಿಸಿ ಅವ್ರು ಕೂಡ ಹೊಡ್ಕೊಂಡು ಹೊರಗಡೆ ಹೋಗ್ತಾರೇನ ಅಂತ ಅನ್ಕೊಂಡಿದ್ದೆ. ಬಟ್ ನನಗನ್ಸಿದ ಮಟ್ಟಿಗೆ ಚೈತ್ರ ಅವರು ಉಸ್ತುವಾರಿ ನಡೆಸೋ ಟೈಮಲ್ಲಿ ಸ್ವಲ್ಪ ರಾಂಗ್ ಮಾಡಿದ್ರು ಅಂತ ಅನ್ಸುತ್ತೆ. ಅದಕ್ಕೆ ಮೀರಿ ರಜತ್ ಅವರು ಇನ್ನೂ ರಾಂಗ್ ಮಾಡಿದಾರೆ ಕೂಡ ಅಂತ ಅನ್ಸುತ್ತೆ. ಯಾಕಪ್ಪ ಅಂತಂದ್ರೆ ಸ್ಟಾರ್ಟಿಂಗ್ ಇಂದ ಹೇಳ್ತಾ ಇದಾರೆ, ಯಾರು ಮಾತಾಡ್ಬೇಡ್ರಿ, ಒಂದು ಲೈನ್ ದಾಟಿ ಬರೋಕೆ ಹೋಗ್ಬೇಡ್ರಿ ಮುಂದೆ ಟಾಸ್ಕ್ ನಡೆಯೋ ಟೈಮಲ್ಲಿ ಅಂತ ಹೇಳ್ತಾ ಇದ್ರು. ರಜತ್ ಅವರು ಮುಂದೆ ಮುಂದೆ ಹೋಗಿ ಅವರು ಒಂದ್ ರೀತಿ ಟಾಸ್ಕ್ ನ ಹಾಳು ಮಾಡ್ತಾ ಇದ್ರು ಅಂತ ಹೇಳ್ಬೋದು. ಇನ್ನು ನಮ್ಮ ಚೈತ್ರ ಅವರಂತೂ ರೊಚ್ಚಿಗೆ ಎದ್ಬಿಟ್ರು. ಮೊದ್ಲೇ ಅವರು ವಾಯ್ಸ್ ತುಂಬಾ ರೈಸ್ ಮಾಡ್ತಾರೆ. ಪ್ರತಿಯೊಂದಕ್ಕೂ ಅವ್ರು ಬಂದಿದ್ದಕ್ಕೆ ಅವ್ರು ಮಾತಾಡಿದಕ್ಕೆ ಸ್ವಲ್ಪ ಒಂದು ಗೆರೆ ಟಚ್ ಆದ್ರೂ ಫಾಲ್ಸ್ ಕೊಟ್ಟು 10-10 ಸೆಕೆಂಡ್ 20-20 ಸೆಕೆಂಡ್ ಸ್ಲೋ ಆಗಿ ನಿಂದ್ರಿಸಿ ಒಂಥರ ಗೇಮ್ ಸೋಲೋ ರೀತಿ ಮಾಡಿಬಿಟ್ರು ಅಂತ ಹೇಳ್ಬೋದು. ಬಟ್ ಸಣ್ಣ ಪುಟ್ಟ ರೀಸನ್ ಕೂಡ ಫಾಲ್ಸ್ ನ ಕೊಟ್ರು ಚೈತ್ರ ಅವರು. ಆ ಫಾಲ್ಸ್ ನೋಡ್ತಾ ನೋಡ್ತಾ ಹೆಂಗಾಯ್ತಂತಂದ್ರೆ ರಜತ್ ಅವ್ರಿಗೆ ತುಂಬಾ ಮೆಂಟಲ್ ಏರ್ಬಿಡ್ತು. ಅವರು ಮೊದ್ಲೇ ಮಾತಾಡಿದ್ರೆ ಸುಮ್ಮಾ ಜಗಳಕ್ಕೆ ಬರ್ತಾ ಇರ್ತಾರೆ. ಬಟ್ ಆದ್ರೆ ಅವ್ರದ್ದು ಕೂಡ 100% ತಪ್ಪಿದೆ, ಇಬ್ರದ್ದು ತಪ್ಪಿದೆ. ಯಾಕಂತಂದ್ರೆ ಹೇಳ್ಬೇಕಂತಂದ್ರೆ ಸ್ವಲ್ಪ ಆಲ್ರೆಡಿ ಸುದೀಪ್ ಅವ್ರು ಹೇಳಿದಾರೆ, ಸ್ವಲ್ಪ ಮಾತು ನೋಡ್ಕೊಂಡ್ ಮಾತಾಡಿ ಅಂತ. ಎಷ್ಟ್ ಹೇಳಿದ್ರು ರಜತ್ ಅವರಿಗೆ ಅವ್ರ ಮಾತು ಅವರೇ ಆಡ್ತಾರೆ. ಯಾಕಂತಂದ್ರೆ ಒಂದು ಹೆಣ್ಮಗಳನ್ನ ದೊಬ್ಬೋದು, ಹೊಡೆಯೋ ರೀತಿಗೆ ನೋಡೋದು ಮಾಡಬಾರ್ದು. ಹಾಗಂತ ಚೈತ್ರ ಅವ್ರು ಮಾಡಿದ್ದು ತಪ್ಪು ಅಂತ ಹೇಳೋಕ್ ಆಗೋದಿಲ್ಲ. ಯಾಕಂತಂದ್ರೆ ಒಬ್ಬ ಗಣಮಗನ ಜೊತೆಗೆ ಜಗಳ ಆಡ್ಬೇಕಾದ್ರೆ ಪೂರ್ತಿ ಮೈ ಮೇಲೆ ಮೈ ಮೇಲೆ ಬಂದಂದ್ರೆ ಪಾಪ ಅವ್ರಾದ್ರೂ ಏನ್ ಮಾಡ್ತಾರೆ ಹೇಳ್ರಿ, ದೊಬ್ಬು ಬಿಡ್ತಾರೆ. ಹಂಗಂತ ಇವ್ರು ಕೂಡ ಸ್ವಲ್ಪ ನೋಡ್ಬೇಕಾಗಿತ್ತು, ಕಂಟ್ರೋಲ್ ಇರ್ಬೇಕಾಗಿತ್ತು, ಇಬ್ರು ಕಂಟ್ರೋಲ್ ನಲ್ಲಿ ಇದ್ದು ಮಾತಾಡ್ಬೇಕಾಗಿತ್ತು ನನ್ನ ಪ್ರಕಾರ. ಬಟ್ ಅದೇ ಇವತ್ತಿನ ಟಾಸ್ಕ್ ಅಲ್ಲಿ ಏನ್ ನಡೀತಾ ಇದೆ ಅಂತಂದ್ರೆ ಸೇಮ್ ಚೈತ್ರ ಅವರು ಉಸ್ತುವಾರಿ ನಡೆಸ್ತಾ ಇದ್ದಾರೆ. ಅವರು ಮತ್ತೆ ಅದೇ ರೀತಿ ಉಸ್ತುವಾರಿ ಮಾಡಿ ಸಣ್ಣ ಪುಟ್ಟದಕ್ಕೂ ಹೋಲ್ಡ್ ಮಾಡಿ, ಅಂದ್ರೆ ಫಾಲ್ಸ್ ನ ಕೊಟ್ಟು ಹೋಲ್ಡ್ ಮಾಡ್ತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ರಜತ್ ಅವ್ರ ಟೀಮ್ ತುಂಬಾ ರೊಚ್ಚಿಗೆ ಎದ್ಬಿಟ್ಟಿದೆ ಇವತ್ತಂತಂದ್ರು. ಹನುಮಂತ್ ಅವರು ಕೂಡ ಸಿಟ್ಟು ಬರ್ಲಾರ್ದದ್ದು ಅಂತವ್ರಿಗೂ ತುಂಬಾ ಭಯಂಕರ ಸಿಟ್ಟು ಬಂದ್ಬಿಟ್ಟಿದೆ ಹನುಮಂತ್ ಅವ್ರಿಗೆ ಕೂಡ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇದು ಹೆಣ್ಮಕ್ಳಿದ್ದಾಳೆ ಸರಿ ಹೋಯ್ತು, ಅದೇ ಗಂಡ್ಮಕ್ಳಿದ್ರೆ ಈ ಜಾಗದಾಗ ಸರಿ ಇದ್ದಿದ್ದಿಲ್ಲ ನಾನು ಅಂತ ಅಂದ್ಬಿಟ್ರು. ಅಂದ್ರೆ ಹನುಮಂತುಗ ಎಷ್ಟು ರೇಂಜಿಗೆ ಕಂಟ್ರೋಲ್ ಇರುವಂತ ಹನುಮಂತುಗೆ ಚೈತ್ರ ಅವರು ಟ್ರಿಗರ್ ಮಾಡಿಬಿಟ್ರು ಅಂತಂದ್ರೆ ಇನ್ನ ಅದು ಯಾವ ಲೆವೆಲ್ಗೆ ಇವತ್ತು ಗೇಮ್ ಇರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಮಾಡೋಕೆ ಚಾನ್ಸಸ್ ಇಲ್ಲ ಅಲ್ವಾ? ಇನ್ನು ಗೌತಮಿ ಮಂಜು ಅವ್ರ ಬಗ್ಗೆ ಜಗಳ ನಡೀತಾ ಇರುತ್ತೆ. ಅದ್ ಹೆಂಗಪ್ಪ ಅಂತಂದ್ರೆ ಗೌತಮಿ ಅವ್ರಿಗೆ ಬೇಕಿದ್ದಾಗ ಮಂಜು ಅವ್ರ ಜೊತೆಗೆ ಮಾತಾಡ್ತಾರೆ, ಇಲ್ಲ ಅಂತಂದ್ರೆ ನೀನು ನಮ್ ಜೊತೆಗೆ ಮಾತಾಡಬೇಡ, ನನ್ನ ಹತ್ರ ಬರಬೇಡ, ನನಗೆ ಈ ತರ ಈ ರೀತಿ ಮಾಡಬೇಡ ಅಂತ ಹೇಳ್ತಾರೆ. ಮತ್ತೆ ಟಾಸ್ಕ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಜೊತೆಗೆ ಕುಂತು ಮತ್ತೆ ಮೊದ್ಲಿನ ರೀತಿ ಮಾತಾಡ್ಕೊಂಡು ಕುಂದಿರ್ತಾರೆ. ಅಂದ್ರೆ ಇದು ಏನಂತಾನೆ ಅರ್ಥ ಆಗ್ತಾ ಇಲ್ಲ. ಒಂದ್ಸರಿ ಮಾತಾಡಬೇಡ ಅಂತಾರೆ, ಮತ್ತೆ ಅವರೇ ಹೋಗಿ ಕುಂತು ಗಂಟೆ ಗಂಟ್ಲೆ ಮಾತಾಡ್ಕೊಂಡು ಕುಂದಿರ್ತಾರೆ. ಏನ ಟಾಸ್ಕ್ ಮುಗಿಯೋ ತನಕ ಒಂದ್ ರೀತಿ ಇರ್ತಾರೆ, ಟಾಸ್ಕ್ ಮುಗಿದಾದ್ಮೇಲೆ ಇನ್ನೊಂದ್ ರೀತಿ ಇರ್ತಾರೆ. ಅಂದ್ರೆ ಮಂಜಣ್ಣನ್ಗೆ ಹೆಂಗಂತಂದ್ರೆ ಅವ್ರು ಬಾಂದಾಗ ಬರ್ಬೇಕು, ಹೋಗಂದಾಗ ಹೋಗ್ಬೇಕು, ಆ ರೀತಿ ಇರ್ಬೇಕು ಮಂಜು. ಓಕೆ, ಅವರು ವಿಷಯ ನಮ್ಗೆ ಯಾಕೆ ಅಲ್ವಾ, ಹೆಂಗಾದ್ರೂ ಆಟ ಆಡ್ಕೊಳ್ಳಿ, ಒಂದ್ ರೀತಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಮಂಜು ಅವರಾಗ್ಲಿ, ಗೌತಮಿ ಅವರಾಗ್ಲಿ, ಎಲ್ಲಾರು ಪ್ರತಿಯೊಬ್ರು ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ಆದ್ರೆ ಈ ಒಂದು ವಾರ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ತನಕ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆದಂತಹ ಟಾಸ್ಕ್ಗಳು, ಅದಕ್ಕೆ ತಕ್ಕಂಗೆ ಜಗಳಗಳು. ಯಾಕಂತಂದ್ರೆ ಈ ವಾರ ತುಂಬಾ ಹೈ ಲೆವೆಲ್ಗೆ TRP ಹೋಗಿರುತ್ತೆ. ಯಾಕಂದ್ರೆ ಲಾಸ್ಟ್ ಲಾಸ್ಟ್ ಮೂಮೆಂಟ್ ಗೆ ಬರ್ತಾ ಇದೆ ಅಲ್ವಾ, ಬಿಗ್ ಬಾಸ್ ಮುಗಿಯಕ್ ಬರ್ತಾ ಇದೆ. ಮುಗಿಯುತ್ತೆ ಅಂತಂದ್ರೂ ಇನ್ನೂ ಒಂದು ತಿಂಗಳ ನಡೀತಾ ಇರುತ್ತೆ. ಬಟ್ ಆದ್ರೆ ತುಂಬಾ ಟಫ್ ಆಗಿ ನಡೆಯುತ್ತೆ. ಇವಾಗ್ಲಿಂದ ಇಬ್ರು ಟೀಮ್ ಕಡೆಯಿಂದ ತುಂಬಾ ಜಗಳ ಆಗುತ್ತೆ. ಅದು ಯಾರಪ್ಪ ಅಂತಂದ್ರೆ ರಜತ್ ಅವ್ರ ಟೀಮು ಒಂದ್ ಕಡೆ, ಒಂದು ತ್ರಿವಿಕ್ರಮ್ ಅವ್ರ ಟೀಮು, ಇಬ್ರು ಸೇರಿ ತುಂಬಾ ಜಗಳ ಆಡಿ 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 ಯಾವ ಮಟ್ಟಕ್ಕೆ ಆ ಒಂದು ಜಗಳ ನಡೆಯುತ್ತೆ ಅಂತಂದ್ರೆ ಬಿಗ್ ಬಾಸ್ ಹೇಳ್ತಾರೆ ಈ ಒಂದು ಆಟ ರದ್ದು ಮಾಡಲಾಗಿದೆ ಅಂತಂದ್ಬಿಟ್ಟು. ಅಂದ್ರೆ ಅವರು ಆಡೋ ರೀತಿ, ಅವ್ರು ಆಡೋ ಜಗಳಕ್ಕೆ ಸುಮ್ನೆ ಯಾಕಂತಂತಂದು ಬಿಗ್ ಬಾಸ್ ಕಾಂಪ್ರಮೈಸ್ ಮಾಡಿಬಿಟ್ರು ಅಂತ ಹೇಳ್ಬೋದು. ಓಕೆ, ಹಾಗಾದ್ರೆ ಇವತ್ತಿನ ಪ್ರೋಗ್ರಾಮ್ ಅಲ್ಲಿ ಏನೆಲ್ಲ ನಡೆಯುತ್ತೆ, ಎಷ್ಟೆಲ್ಲ ಜಗಳ ನಡೆಯುತ್ತೆ ಅಂತ ಕಾದು ನೋಡೋದು ಬಾಕಿ ಇದೆ. ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.